ರೈತ ಬಾಂಧವರಿಗೆ ನಮಸ್ಕಾರ. ರೈತ ಬಾಂಧವರು, ಇವತ್ತಿನ ಕಾರ್ಯಕ್ರಮದಲ್ಲಿ ಕಲ್ಲಂಗಡಿ ಒಂದು ಬೆಳೆಯಲ್ಲಿ ಹೆಚ್ಚು ಇಳುವರಿಯನ್ನು ಪಡಿಬೇಕಾಗಿತ್ತು, ಹೆಚ್ಚು ಲಾಭವನ್ನು ಪಡಿಬೇಕಾಗಿತ್ತಂದರೆ ಯಾವ ರೀತಿ ರೈತರು ಕಲ್ಲಂಗಡಿ ಬೇಸಾಯವನ್ನು ಮಾಡಿದರೆ ಚೆನ್ನಾಗಿ ಇಳುವರಿಯನ್ನು ಪಡ್ಕೋಬೋದು ಮತ್ತು ಮಾರುಕಟ್ಟೆಯಲ್ಲಿ ಒಳ್ಳೆಯ ಧಾರಣೆ ಪಡಿಬೇಕಾಯ್ತಂದರೆ ಯಾವ ರೀತಿ ಒಂದು ಗುಣಮಟ್ಟ ನಾವು ಉತ್ಪಾದನೆಯನ್ನು ಮಾಡ್ಬೋದು ಅಂತಕ್ಕಂಥ ವಿಚಾರವಾಗಿ ಇವತ್ತಿನ ಕಾರ್ಯಕ್ರಮದಲ್ಲಿ ಲಿಂಗಸೂರು ಕೃಷಿ ವಿಸ್ತರಣಾ ಶಿಕ್ಷಣ ಘಟಕದ ತೋಟಗಾರಿಕೆ ತಜ್ಞರಾದಂಥ ಡಾಕ್ಟರ್ ಅರವಿಂದ್ ರಾಠೋಡ್ ಅವರು ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ರೈತರಿಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ. ಬನ್ನಿ, ಅವರಿಂದ ಇವತ್ತಿನ ಕಾರ್ಯಕ್ರಮದಲ್ಲಿ ವಿಚಾರವನ್ನು ತಿಳ್ಕೊಳ್ಳೋಂಥ. ಅರವಿಂದ್ ರಾಠೋಡ್ ಅವರೇ, ಮೊದಲನೇದಾಗಿ ಹೇಳಿ, ಕಲ್ಲಂಗಡಿ ಈ ಭಾಗದಲ್ಲಿ ನಮ್ಮ ರಾಯಚೂರು ಜಿಲ್ಲೆ ಭಾಗದಲ್ಲಿ ಬೆಳೀಲಿಕ್ಕೆ ಯಾವ ರೀತಿ ಅವಕಾಶಗಳಿದ್ದಾವೆ? ಬೇರೆ ಐದು ಆರು ತಾಲೂಕುಗಳು ಬರ್ತವೆ, ಐದಾರು ತಾಲೂಕುಗಳಲ್ಲಿ ಯಾವ ತಾಲೂಕಿನಲ್ಲಿ ಚೆನ್ನಾಗಿ ಕಲ್ಲಂಗಡಿ ಉತ್ಪಾದನೆಯನ್ನು ಮಾಡ್ಬೋದು?
ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಇವತ್ತಿನ ದಿನ ಇದನ್ನು ಬಚ್ಚಲಗಾಯಿ ಮತ್ತು ವಾಟರ್ ಮೆಲನ್ ಅಂತಲೇ ಹೇಳಿ ಕರಿತೀವಿ. ಕಲ್ಲಂಗಡಿ ಬೇಸಿಗೆಯಲ್ಲಿ ಮುಖ್ಯವಾದಂಥ ಬೆಳೆಗಳನ್ನು ನಾವು ಬಿಸಿಲಿನಾಡು ಪ್ರದೇಶ ಹೆಚ್ಚು ಇರೋದು, ನಾವು ಹೈದರಾಬಾದ್ ಕರ್ನಾಟಕ ಪ್ರದೇಶ ಇರೋದರಿಂದ ನಾವು ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಲ್ಲಂಗಡಿಯನ್ನು ಕೂಡ ಮಾರಾಟವಾಗುತ್ತವೆ ಮತ್ತು ನಮಗೆ ಉತ್ತಮವಾದ ಇಳುವರಿಯನ್ನು ಕೂಡ ನಾವು ಕಲ್ಲಂಗಡಿಯಲ್ಲಿ ಇಲ್ಲಿ ಪಡ್ಕೋಬಹುದಾಗಿದೆ. ಅದು ಹೇಗೆ ಅಂತಂದರೆ, ನಮಗೆ ಉಷ್ಣವಲಯದ ಬೆಳೆ ಇರೋದರಿಂದ ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಉಷ್ಣತೆ ಇರೋದರಿಂದ ನಾವು ಏನು ಮಾಡ್ಬೇಕಂತಂದರೆ ಇಲ್ಲಿ ಕಲ್ಲಂಗಡಿ ಬೇಸಾಯವನ್ನು ಕೂಡ ನಾವು ಚೆನ್ನಾಗಿ ಬೆಳೆಯಬಹುದು. ಈಗೆಲ್ಲರೂ ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ ಏನಂತಂದರೆ, ನಾವು ಕಲ್ಲಂಗಡಿ ಮಾಡಬೇಕು ಅಂತಂದರೆ ಬೇಸಿಗೆಯಲ್ಲಿ ಸ್ವಲ್ಪ ನೀರಿನ ಅಭಾವ ಕೊರತೆ ಇರುತ್ತಂತೇಳಿ ತಮಗೆಲ್ಲರಿಗೆ ಅನಿಸುತ್ತೆ ಕರೆ. ಯಾಕಂತಂದರೆ ನೀವು ಆ ಥರ ಅವಾಗ ಇದ್ದಾಗ ಏನು ಮಾಡ್ಬೇಕಂತಂದರೆ, ನೀವು ಮಲ್ಚಿಂಗನ್ನು ಹಾಕ್ಕೊಂಡು ನಾವು ಮಾಡ್ಕೋಬೇಕು. ಮಲ್ಚಿಂಗ್ ಹಾಕೊಳ್ಳೋದ್ರಿಂದ ಏನಂತಂದರೆ, ನಾವು ಬೋದ್ ಮಡಿ ಮಾಡಿ ಅದರ ಮೇಲೆ ಬೋದ್ ಏರಿಸಿ ನಾವು ಮಲ್ಚಿಂಗ್ ಪೇಪರನ್ನು ಹಾಕೋಬೇಕು. ಯಾಕಂತಂದರೆ ಹಾಕೊಳೋದ್ರಿಂದ ಏನಾಗುತ್ತಂದರೆ ನಮಗೆ ನೀರು ಆವಿಯಾಗೋದನ್ನು ತಡೆಗಟ್ತೀವಿ. ಮತ್ತು ಏನಂತಂದರೆ ನಮಗೆ ಕಸ ಕಡ್ಡಿಗಳನ್ನು ಜಾಸ್ತಿ ಬರೋದಿಲ್ಲ. ಯಾಕಂತಂದರೆ ಮಲ್ಚ್ ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಕೂಡ ನಾವು ಚೆನ್ನಾಗಿ ಇಳುವರಿಯನ್ನು ಕೂಡ ನಾವು ಪಡ್ಕೋಬೋದು.
ಡಾಕ್ಟರ್ ಅರವಿಂದ್ ಅವರೇ ಹೇಳಿ, ಈಗ ಒಬ್ಬ ರೈತ ಕಲ್ಲಂಗಡಿಯನ್ನು ಬೆಳಿಬೇಕಂತೇಳಿ ಮಾಡಿದಂತಂದರೆ ಮುಖ್ಯವಾಗಿ ಅವನಿಗೆ ಮೂಲಭೂತ ಸೌಕರ್ಯಗಳು ಏನಿರ್ಬೇಕು? ಅವಾಗ ಕಲ್ಲಂಗಡಿ ಬೆಳಿಬೇಕಂತ ಮಾಡಿದ್ರೆ ನಾನು ಅಂತ ನಿಮ್ಮ ಮತ್ತೆ ಬರ್ತಾನೆ, ಬಂದಾಗ ನೀವು ಅವ್ನಿಗೆ ಏನು ಪ್ರಶ್ನೆ ಕೇಳ್ತೀರಿ ರೈತರಿಗೆ?
ನಾವು ಆ ಥರ ಬಂದಾಗ ನಾವು ರೈತರು ಈ ಥರ ನಾವು ಚೆನ್ನಾಗಿ ಬೆಳಿಬೇಕು, ನಾವು ಹೆಚ್ಚಿನ ಇಳುವರಿ ಪಡ್ಕೋಬೇಕು, ನಮ್ಗೆ ಈ ಥರ ಸೌಲಭ್ಯಗಳಿದಾವೆ ಅಂತಂದರೆ ನಾವೇನು ಹೇಳ್ತೀವಿ, ಮಿನಿಮಮ್ ಒಂದು ಎರಡು ಎಕರೆ ಕಲ್ಲಂಗಡಿ ಮಾಡ್ತೀವಿ ಅಂತಂದರೆ ಒಂದೂವರೆ ಇಂಚು, ಒಂದು ಇಂಚು, ಒಂದೂವರೆ ಇಂಚು ನೀರಿದ್ದರೆ ಸಾಕು. ಆಮೇಲೆ ಏನಂತಂದರೆ ಮಲ್ಚಿಂಗ್ ಪೇಪರ್ ಕಡ್ಡಾಯವಾಗಿ ಮಾಡಲೇಬೇಕು. ಯಾಕಂತಂದರೆ ತೋಟಗಾರಿಕೆ ಇಲಾಖೆಯಿಂದ ನಿಮಗೆ ಅದು ಸಹಾಯಧನನೂ ಕೂಡ ಇರುತ್ತೆ, ಮಲ್ಚಿಂಗ್ ಪೇಪರಿಗೆ ಇರುತ್ತೆ, ಆಮೇಲೆ ಡ್ರಿಪ್ಪಿಗೂ ಕೂಡ ಇರುತ್ತೆ. ನೈಂಟಿ ಪರ್ಸೆಂಟಲ್ಲಿ ಸಬ್ಸಿಡಿ ಕೂಡ ನಿಮ್ಮ ತಮಗೆ ಇರುತ್ತೆ. ಅದಕ್ಕೋಸ್ಕರ ನಾವು ಮಲ್ಚಿಂಗ್ ಪೇಪರ್ ಮಾಡಿಕೊಂಡು ಪ್ಲಸ್ ಅದ್ರ ಜೊತೆಗೆ ಡ್ರಿಪ್ ಇರಬೇಕು. ಮತ್ತು ನಮಗೆ ಒಂದು ಇಂಚು ಎರಡು ಇಂಚು ನೀರಿದ್ರೂ ಕೂಡ ನಾವು ಎರಡು ಎರಡೂವರೆ ಎಕರೆ ಕಲ್ಲಂಗಡಿ ಕೂಡ ತಾವು ಮಾಡ್ಕೊಳ್ಳೋಕೆ ಸಾಧ್ಯ ಇದೆ.
ಕಲ್ಲಂಗಡಿ ಬೆಳೆಯುವಂಥ ರೈತರಿಗೆ ಭೂಮಿಯ ಗುಣಮಟ್ಟ ಹೇಗಿರಬೇಕು? ಯಾವ ಭೂಮಿಯಲ್ಲಿ ಕಲ್ಲಂಗಡಿ ಇಳುವರಿ ಚೆನ್ನಾಗಿ ಬರ್ತದೆ, ಎಂಥ ಭೂಮಿ ಬೇಕಂತಿರ್ತಾವೆ?
ನಮಗೇನಂತಂದರೆ ತೋಟಗಾರಿಕೆ ಬೆಳೆಗಳ ಬಂದಾಗ ನಾವೇನ ಹೇಳ್ತೀವಿ, ನಾವು ಕೆಂಪು ಮಣ್ಣು ಮತ್ತು ಮರಳು ಮಿಶ್ರಿತ ಗೋಡು ಮಣ್ಣು, ನೀರು ಬಸಿದು ಹೋಗುವಂಥ ಮಣ್ಣು ಚೆನ್ನಾಗಿರಬೇಕು. ಅದಕ್ಕೆ ನಾವು ಏನಂತಂದರೆ ನಾವು ಇಪ್ಪತ್ತರಿಂದ ಇಪ್ಪತ್ತೈದು ಟ್ರ್ಯಾಕ್ಟರ್ ತಿಪ್ಪೆಗೊಬ್ಬರವನ್ನು ಕೂಡ ನಾವು ಅದರಲ್ಲಿ ಹಾಕು ಮತ್ತು ನಾವು ಏನಂತಂದರೆ ಹದ ಮಾಡಿದ ಮಣ್ಣನ್ನು ಚೆನ್ನಾಗಿ ಹದ ಮಾಡಿ ಅದಕ್ಕೆ ತಿಪ್ಪೆಗೊಬ್ಬರ ಬೆರೆಸಿ ಅದರ ಜೊತೆಗೆ ಮತ್ತು ಟ್ರೈಕೋಡರ್ಮವನ್ನು ಕೂಡ ನಾವು ಅದರಲ್ಲಿ ಬೆರೆಸಿ ನಾವು ಬೋದುಗಳು ಸಿದ್ಧತೆ ಮಾಡಿಕೊಂಡಾಗ ನಮಗೆ ಚೆನ್ನಾಗಿ ಇಳುವರಿಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ.
ಅಂದರೆ ನೀವು ಹೇಳಿದಂಗೆ ಗೋಡು ಮಣ್ಣು ಅಥವಾ ಕೆಂಪು ಮಣ್ಣು ಇದ್ದರೆ ಒಳ್ಳೆಯದು. ನೀರು ಸುಮಾರು ಎರಡು ಎಕರೆ ಬೆಳೀತಿದ್ರೆ ಒಂದರಿಂದ ಒಂದೂವರೆ ಇಂಚು ಬೋರ್ ನೀರು ಇರ್ಬೇಕು ರೈತರಿಗೆ. ಇನ್ನು ಹಾಕ್ತಕ್ಕಂಥ ಕಾಲ ಮತ್ತು ತಳಿಗಳ ಬಗ್ಗೆ ಬಂದಾಗ ರೈತರು ಈಗ ನೋಡ್ರಿ ಸಾಕಷ್ಟು ಕರಿ ಕಲ್ಲಂಗಡಿ ಬರ್ತತ, ಬಿಳಿ ಕಲ್ಲಂಗಡಿ ಇದೆ, ಪಟ್ಟಿ ಪಟ್ಟಿ ಕಲ್ಲಂಗಡಿ ಬರ್ತತ, ಸಣ್ಣ ಸೈಜಿನ ಕಲ್ಲಂಗಡಿ ಬರ್ತವೆ, ದೊಡ್ಡ ಸೈಜಿನ ಕಲ್ಲಂಗಡಿ ಮಾರುಕಟ್ಟೆಯಲ್ಲಿ ನೋಡ್ತಾ ಇರ್ತೀವಿ. ರೈತರಿಗೆ, ಈ ಭಾಗದ ರೈತರಿಗೆ ಯಾವ ತಳಿ ಸೂಕ್ತ, ಎಂಥ ಕಲ್ಲಂಗಡಿಯನ್ನು ಬೆಳೆದ್ರೆ ಒಳ್ಳೆಯದು, ತಳಿ ಆಯ್ಕೆ ಜೊತೆಗೆ ಇನ್ನು ಯಾವ ಸೀಸನಲ್ಲಿ ಕಲ್ಲಂಗಡಿ ಒಂದು ಬೇಸಾಯವನ್ನು ಪ್ರಾರಂಭ ಮಾಡ್ಬೋದು?
ಇಲ್ಲಿ ಏನಂತಂದರೆ ನಾವು ಕಲ್ಲಂಗಡಿಯನ್ನು ಮೂರು ಸೀಸನಲ್ಲಿ ಕೂಡ ಬೆಳೆಯಬಹುದು. ಆದರೆ ನಮಗೆ ಇಡೀ ವರ್ಷವಿಡೀ ಸಿಗಬೇಕಂತಂದರೆ ನಾವು ಮೂರು ವರ್ಷ ಮೂರು ಸೀಸನಲ್ಲಿ ಕೂಡ ನಾವು ಕಲ್ಲಂಗಡಿ ಕೂಡ ಬೇಸಾಯವನ್ನು ಕೂಡ ಮಾಡ್ಬೋದು. ಬಟ್ ಏನಂತಂದರೆ ಇಲ್ಲಿ ನಾವು ಬಿಸಿಲು ಕೂಡ ಹೆಚ್ಚಿಗೆ ಪ್ರದೇಶ ಬಿಸಿಲು ನಾಡು ಇರೋದ್ರಿಂದ ನಾವು ಏನಂತಂದರೆ ಅಕ್ಟೋಬರ್ ಮತ್ತು ನವಂಬರ್ ತಿಂಗಳಿನಲ್ಲಿ ಕೂಡ ಬೇಸಾಯ ಪ್ರಾರಂಭ ಮಾಡೋಕ್ಕೆ ಉತ್ತಮವಾದದ್ದು. ಬಟ್ ಏಕಂತಂದರೆ ನಾವು ಏನಂತಂದರೆ ಅಕ್ಟೋಬರಲ್ಲಿ ಮಾಡಿದ್ರಂದರೆ ಎರಡರಿಂದ ಎರಡೂವರೆ ತಿಂಗಳದ ಬೆಳೆ ಅದು ಬರೋಕ್ಕೆ. ಅದಕ್ಕೋಸ್ಕರ ನೀವು ಅಕ್ಟೋಬರ್ ಮಾಡಿದರೆ ನವಂಬರ್ ಡಿಸೆಂಬರಲ್ಲಿ ಕಟಾವಾಗುತ್ತೆ, ನಿಮಗೆ ಮುಂಚಿತವಾಗಿ ಒಂದು ಸ್ವಲ್ಪ ಒಳ್ಳೆ ರೇಟನ್ನು ಕೂಡ ಸಿಗುತ್ತೆ. ಆಮೇಲೆ ಏನಂತಂದರೆ ನೀವು ಅಕ್ಟೋಬರ್ ಪ್ರಾರಂಭ ಅಕ್ಟೋಬರ್ ಮಾಡ್ಬೋದು, ನವಂಬರ್ ಮಾಡ್ಬೋದು, ಆದರೆ ಡಿಸೆಂಬರ್ ಕೊನೆ ವಾರ ತನಕ ಕೂಡ ನಾವು ಬೇಸಾಯವನ್ನು ಮಾಡಲಿಕ್ಕೆ ಸೂಕ್ತ ಆಗಿದೆ. ಯಾಕೆಂತಂದರೆ ನಮಗೆ ಮೇ ತನಕ ಕೂಡ ನಾವು ಕಟಾವು ಮಾಡಿ ಮಾರ್ಬೋದು, ಅಲ್ಲಿವರೆಗೆ ಒಳ್ಳೆ ರೇಟ್ ಇರುತ್ತೆ. ಅದಕ್ಕೋಸ್ಕರ ನಾವೇನು ಮಾಡಬೇಕು, ಎರಡರಿಂದ ಎರಡೂವರೆ ತಿಂಗಳು ಬೆಳೆ ಇರೋದ್ರಿಂದ ಫಾರ್ ಎಕ್ಸಾಂಪಲ್ ನಮ್ಗೆ ಹೇಳ್ಬೇಕಂತಂದರೆ ಈಗ ನೀವು ಭತ್ತದ ಬೇಸಾಯವನ್ನು ಮಾಡ್ತೀರಿ, ಭತ್ತದ ಬೇಸಾಯ ಮಾಡಿ ಭತ್ತನ್ನು ಕಟಾವು ಮಾಡಿಬಿಟ್ಟಿರ್ತೀರಿ. ನೆಕ್ಸ್ಟ್ ಎರಡನೇ ಸೀಸನ್ ನಮಗೆ ನೀರು ಬಿಡ್ತಾರೋ ಇಲ್ಲೋ, ನೀರಿನ ಅಭಾವ ಇರ್ತಲ್ಲ, ನಾವು ಮತ್ತೆ ಭತ್ತ ಮಾಡ್ಬೇಕಂತ ಇರೋರು ಭತ್ತದನ್ನು ಬಿಟ್ಟು ಒಂದು ಬೆಳೆ ಮಾಡಿಕೊಂಡು ಎರಡನೇದು ಬೆಳೆ ನೀವು ಭತ್ತದ ಗದ್ದೆಯಲ್ಲಿ ಕೂಡ ನೀವು ಕಲ್ಲಂಗಡಿ ಬೇಸಾಯವನ್ನು ಕೂಡ ಮಾಡಿಕೊಂಡು ಹೆಚ್ಚಿಗೆ ಆದಾಯವನ್ನು ಕೂಡ ತಾವು ಪಡ್ಕೋಬಹುದಾಗಿದೆ ಇವತ್ತಿನ ದಿನ.
ತಳಿಗಳ ಬಗ್ಗೆ ಹೇಳಿ, ರೈತರು ಯಾವ ತಳಿಯನ್ನು ಆಯ್ಕೆ ಮಾಡ್ಕೊಂಡ್ರೆ ಚೆನ್ನಾಗಿರ್ತದ ಮತ್ತು ಜೊತೆಗೆ ಆ ತಳಿ ಮಾರುಕಟ್ಟೆಗೆ ಸೂಕ್ತವಾದಂಥ ತಳಿ ಯಾವ್ದು ಬೇಡಿಕೆ ಇದೆ ಅಂತೀರಿ?
ಇತ್ತೀಚಿನ ದಿನಗಳಲ್ಲಿ ಅಂತಂದರೆ ತಳಿಗಳಿಗೆ ಬಂದಾಗ ನಮಗೆ ಮಾರ್ಕೆಟಲ್ಲಿ ನಾವು ನೋಡಿದಾಗ ನಮ್ಗೆ ಕಪ್ಪು ಕಲ್ಲಂಗಡಿ ತಳಿಗಳನ್ನು ಕೂಡ ಇಲ್ಲಿ ಜಾಸ್ತಿ ರೈತರ ಬೇಡಿಕೆ ಇದೆ. ಯಾಕಂತಂದರೆ ಮಾರ್ಕೆಟಲ್ಲಿ ಕನ್ಸ್ಯೂಮರ್ಸ್ ಕೂಡ ಕಪ್ಪು ಕಲ್ಲಂಗಡಿ ಸ್ವಲ್ಪ ಸ್ವೀಟ್ ಜಾಸ್ತಿ ಇರುತ್ತೆ, ಆಮೇಲೆ ಸೈಜೇಬಲ್ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಮನೆಯಲ್ಲಿ ಇಬ್ಬರು ಮೂರು ಜನ ಇರ್ತಾರಂತಂದಮೇಲೆ ನಾವು ಸಣ್ಣ ಕಲ್ಲಂಗಡಿನೇ ಪ್ರಿಫರ್ ಮಾಡ್ತಾರೆ. ಅದಕ್ಕೋಸ್ಕರ ಮಾರ್ಕೆಟಲ್ಲಿ ಕಪ್ಪು ತಳಿಯ ಕಲ್ಲಂಗಡಿಗಳನ್ನು ಚೆನ್ನಾಗಿ ಬೆಳೀತಾರೆ. ಆಮೇಲೆ ನಾವು ಏನಂತಂದರೆ ತಳಿಗಳನ್ನು ನಾವು ತೋಟಗಾರಿಕೆ ಸಂಶೋಧನಾ ಕೇಂದ್ರ ಬೆಂಗಳೂರಿಂದ ಹೆಸರುಘಟ್ಟದಿಂದ ತಮ್ಗೆ ಗೊತ್ತಿರೋಂಥ ವಿಷಯ ಏನಂತಂದರೆ ನಾವು ಅರ್ಕ ಶುಗರ್ ಬೇಬಿ ಅಂತ ಹೇಳ್ತೀವಿ, ಅರ್ಕ ಮಾಣಿಕ್ ಅಂತಿದೆ, ಅರ್ಕ ಮುತ್ತು ಅಂತಿದೆ, ಅರ್ಕ ಆಕಾಶ್ ಅಂತ ಇದೆ. ಆಮೇಲೆ ಸಂಕರಣ ತಳಿಗಳಿಗೆ ಬಂದಾಗ ಇನ್ನೊಂದೇನಂತಂದರೆ ಇದರಲ್ಲಿ ನಾವು ಸಂಕರಣ ತಳಿಗೆ ಬಂದಾಗ ಅರ್ಕ ಐಶ್ವರ್ಯ ಮತ್ತು ಅರ್ಕ ಮಧುರ ಅಂತ ಇದೆ. ಇವು ಕೂಡ ತಳಂಗಡಿಯನ್ನು ತಳಿಗಳನ್ನು ಕೂಡ ನಾವು ಬಳಸ್ಕೋಬೋದು. ಆಮೇಲೆ ಇಲ್ಲಿ ಏನಂತಂದರೆ ಶುಗರ್ ಬೇಬಿ ಅಂತಂದರೆ ಪ್ರತಿ ಹಣ್ಣಿನ ವೇಟ್ ಅಂತಂದರೆ ನಾಲ್ಕರಿಂದ ಐದು ಕಿಲೋಗ್ರಾಮ್ವರೆಗೂ ತೂಕ ಹೊಂದಿರ್ತದೆ. ಆಮೇಲೆ ತೊಗಟಿ ತಿಳಿ ಹಸಿರು ಬಣ್ಣದ ಕೂಡಿದಿರುತ್ತೆ. ಆಮೇಲೆ ಹಣ್ಣುಗಳನ್ನಂತಂದರೆ ಈಗ ಎಪ್ಪತ್ತೈದರಿಂದ ಎಂಬತ್ತು ದಿನಕ್ಕೆ ಇದು ಕಟಾವಿಗೆ ಬರುತ್ತೆ. ಆಮೇಲೆ ಒಳ್ಳೆ ಸಿಹಿಯನ್ನು ಕೂಡ ಅದ್ರ ಹೊಂದಿರುತ್ತೆ.
ಆಮೇಲೆ ಎರಡನೇದಂದರೆ ಅರ್ಕ ಮಾಣಿಕ್ ಬಂದಾಗ ಈ ತಳಿ ಏನಂತಂದರೆ ಹಣ್ಣುಗಳು ಸಣ್ಣ ಪ್ರಮಾಣದಲ್ಲಿ ಇರುತ್ತೆ ಮತ್ತು ದುಂಡಗಾಗಿರುತ್ತೆ. ಆಮೇಲೆ ಇದು ಕೂಡ ಹಸಿರು ಬಣ್ಣದ ತೊಗಟೆಯನ್ನು ಕೂಡ ಹೊಂದಿರುತ್ತೆ. ಇದು ದೀರ್ಘಾವಧಿ ತಳಿಯಾಗಿದ್ದು ಅಂತಂದರೆ ನೂರಿಂದ ನೂರ ಹತ್ತು ದಿನಕ್ಕೆ ಇದು ಕಟಾವಿಗೆ ಬರುತ್ತೆ. ಮತ್ತು ಈ ತಳಿದ ಎಲೆ ಚುಕ್ಕೆ ಮತ್ತು ಬೂದು ರೋಗ ಕೂಡ ತುತ್ತಾಗೋದ್ರಲ್ಲಿ ಇದು ಇದು ರೋಗಗಳಿಗೆ ನಿರೋಧಕ ಶಕ್ತಿಯನ್ನು ಕೂಡ ಹೊಂದಿರುತ್ತೆ. ಆಮೇಲೆ ಇನ್ನೊಂದು ಅರ್ಕ ಮುತ್ತು ಅಂತ ಇದೆ. ಇದರದ್ದು ವಿಶಿಷ್ಟ ಗುಣಗಳೆಂದರೆ ಬಳ್ಳಿಗಳು ಸಣ್ಣದಾಗಿರ್ತವೆ, ಬಟ್ ಎರಡರಿಂದ ಒಂದರಿಂದ ಒಂದೂವರೆಯಿಂದ ಎರಡು ಮೀಟ್ರ್ವರೆಗೆ ಮಾತ್ರ ಹಬ್ಬತ್ತದು. ಆಮೇಲೆ ಇನ್ನೊಂದೇನಂತಂದರೆ ಎಪ್ಪತ್ತೈದು ದಿನ ಎಪ್ಪತ್ತೈದರಿಂದ ಎಂಬತ್ತು ದಿನ ಕೂಡ ಕಟಾವಿಗೆ ಬರುತ್ತೆ. ಬಟ್ ಇದರದ್ದು ದುಂಡಾಗಿರುತ್ತೆ ಮತ್ತು ಕೆಂಪು ತಿರುಳು ಗರಿಯಾಗಿ ಇದು ಸಿಹಿ ಅಂಶ ಏನಂತಂದರೆ ಹನ್ನೆರಡರಿಂದ ಹದಿಮೂರು ಬ್ರಿಕ್ಸ್ ಅಂತ ಹೇಳ್ತೀವಿ ನಾವು, ಅದನ್ನು ಕೂಡ ಇದು ಹೊಂದಿರುತ್ತೆ. ಮತ್ತು ಸ್ವಲ್ಪ ಸೈಜ್ ಮಾತ್ರ ಸ್ವಲ್ಪ ದೊಡ್ಡದು ಇರುತ್ತೆ. ಇದು ಅಂದರೆ ನಿಮಗೆ ಇಪ್ಪತ್ತು ಕೆ ಜಿವರೆಗೂ ಬರುತ್ತೆ ಒಂದು ಹಣ್ಣು, ಅಷ್ಟು ಚೆನ್ನಾಗಿ ಬರುತ್ತೆ. ಬಟ್ ಇದು ಮಾರ್ಕೆಟಲ್ಲಿ ಅಷ್ಟು ಬೇಡಿಕೆವಾದಂಥ ತಳಿಗಳು ಇಲ್ಲ. ಬಟ್ ಇಳುವರಿಗೋಸ್ಕರ ಇದನ್ನು ಸ್ವಲ್ಪ ಜನ ರೈತರು ಕೂಡ ಇದನ್ನು ಇತ್ತಿತ್ತಲಾಗಿ ಮಾಡ್ಕೊತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ಏನಂತಂದರೆ ಅರ್ಕ ಆಕಾಶ್ ಅಂತ ಇದೆ. ಇವೆಲ್ಲ ನಮಗೆ ಭಾರತೀಯ ತೋಟಗಾರಿಕೆ ಸಂಶೋಧನಾ ಕೇಂದ್ರದಿಂದ ಡೆವಲಪ್ ಆಗಿರುವಂಥ ತಳಿಗಳಲ್ಲೂ ಇವು ಚೆನ್ನಾಗಿ ಬರ್ತವೆ.
ಈಗ ರೈತ ಕಲ್ಲಂಗಡಿ ಬೇಸಾಯ ಮಾಡ್ಬೇಕನ್ನೋ ರೈತರಿಗೆ ಹೇಗೆ ಹೇಳ್ತೀರಿ? ಭೂಮಿ ಸಿದ್ಧತೆ ಇರ್ಬೋದು, ಜೊತೆಗೆ ಯಾವ ರೀತಿ ಇದನ್ನು ಬೀಜವನ್ನು ನಾಟಿ ಮಾಡ್ಬೇಕಂತೀರಿ ತಾವು, ಎಷ್ಟು ಅಂತರ ಕೊಡಬೇಕು, ಮತ್ತು ಹೇಗೆ ಬಿತ್ತುವಾಗ ಏನಾದರೂ ಗೊಬ್ಬರ ಹಾಕ್ಬೇಕಾಗತ್ತಾ ಕಾಳು ಹಾಕುವಾಗ ಅಥವಾ ಕಲ್ಲಂಗಡಿಯನ್ನು ನಾಟಿ ಮಾಡುವಾಗಂತೀರ, ಹೇಗೆ ಹೇಳಿ ಸ್ವಲ್ಪ.
ನಾವು ಏನಂತಂದರೆ ಮೊಟ್ಟ ಮೊದಲನೇದಾಗಿ ಈಗ ಭೂಮಿಯನ್ನು ಚೆನ್ನಾಗಿ ಉಳುಮೆ ಮಾಡಿ ಹದ ಮಾಡಿರ್ಬೇಕು. ಅದನ್ನು ಪ್ರತಿ ಹೆಕ್ಟರ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ಟನ್ ತಿಪ್ಪೆ ಗೊಬ್ಬರ ಮತ್ತು ಚೆನ್ನಾಗಿ ಹಾಕಿರ್ಬೇಕು. ಮಣ್ಣಿನ ಫಲವತ್ತತೆಯನ್ನು ಹೆಚ್ಚು ಕೂಡ ನಾವು ಹಸಿರೆಲೆ ಗೊಬ್ಬರಗಳನ್ನು ತಮಗೆ ಹೇಳ್ತೀವಿ. ದಯಂಚೆ ಆಗಲಿ, ಸನ್ನೆಂಪೆ ಆಗಲಿ, ಪಿಳಿ ಪಿಸರಾಗಲಿ, ಅಥವಾ ನಮ್ಗೆ ಏನಂತಂದರೆ ನಿಮಗೆ ಉದ್ದು, ಅಲಸಂದೆ ಈ ಥರ ಬೆಳೆಗಳನ್ನು ತಾವೆಲ್ಲ ಮುಂಚಿತವಾಗಿ ಹಾಕಿರಬೇಕು. ಹಾಕಿದ್ರು ಮತ್ತೆ ಏನು ಮಾಡುತ್ತೆ, ಆಮೇಲೆ ಇಪ್ಪತ್ತ ಎರಡರಿಂದ ಎರಡೂವರೆ ಅಥವಾ ಮೂರು ಮೀಟ್ರ್ ಅಂತರದ ಸಾಲುಗಳನ್ನು ಬಿಟ್ಟು ಅದನ್ನು ಈಗ ನಾವು ಮಲ್ಚಿಂಗ್ ಪೇಪರ್ ಹಾಕಿನೂ ಕೂಡ ಬೋಧೆತ್ತರಿಸಿ ಮಲ್ಚಿಂಗ್ ಪೇಪರು ಮಾಡ್ಬೋದು. ಅಥವಾ ನಾವು ಮಲ್ಚಿಂಗ್ ಪೇಪರ್ ಮಾಡೋಕ್ಕಾಗಲ್ಲ ಅಂತಂದರೆ ಎರಡರಿಂದ ಎರಡೂವರೆ ಮತ್ತು ಮೂರು ಮೀಟ್ರ್ ಅಂತರದ ಸಾಲುಗಳು ಮಾಡಿ ಒಂದು ಮೀಟ್ರ್ ಅಂತರ ಮಾಡಿ ಅದಕ್ಕೆ ಐವತ್ತು ಕಿಲೋಗ್ರಾಮ್ ಸಾರಜನಕ, ಎಂಬತ್ತು ಕೆ ಜಿ ರಂಜಕ, ಆಮೇಲೆ ನೂರು ಕೆ ಜಿ ಪೊಟ್ಯಾಶ್ ರಸಗೊಬ್ಬರವನ್ನು ಮಣ್ಣಿನಲ್ಲಿ ಬೆರೆಸಿ ನನ್ ಒಂದು ಎಕರೆಗೆಲ್ಲ ಒಂದು ಹೆಕ್ಟರ್ಗೆ ಹೆಟ್ ಒಂದು ಹೆಕ್ಟರ್ಗೆ ಅದನ್ನು ಪ್ರತಿ ಹೆಕ್ಟರ್ಗೆ ಇಷ್ಟು ಮಾಡಿ ನಂತರ ಏನು ಮಾಡಬೇಕು, ಪ್ರತಿ ಗುಣಿಗೆ ನಾಲ್ಕರಿಂದ ಐದು ಬೀಜಗಳನ್ನು ನಾವು ಹಾಕ್ರಿ ಅಂತ ಹೇಳ್ತೀವಿ.
ಎಷ್ಟು ಒಂದು ಎಕರೆಗೆ ಅಂತೀರದು? ಎಕರೆಗೆ, ಹೆಕ್ಟರಿಗೆ ಒಂದು ಗುಣಿಗೆ ನಾಲ್ಕರಿಂದ ಐದು.
ಯಾಕಂತಂದರೆ ಕೆಲವೊಂದು ಇಲ್ಲಿ ಏನಾಗ್ಬಿಡುತ್ತಂದರೆ ಕಲ್ಲಂಗಡಿಯಲ್ಲಿ ಫಸ್ಟಿಗೆ ನಮಗೆ ಏನು ಮಿಡತೆಗಳ ಕಾಟ ಜಾಸ್ತಿ ಆಗ್ಬಿಡುತ್ತೆ. ಹಾಗಾಗಿ ನಾವು ಒಂದು ಎರಡು ತಿನ್ನುತ್ತಂದರೆ ಆಮೇಲೆ ನಾವೇನು ಮಾಡಬೇಕು, ಒಂದು ಈ ಹತ್ತರಿಂದ ಹದಿನೈದು ದಿನ ಆದಮೇಲೆ ಎರಡು ಬೀಜಗಳನ್ನು ಬಿಟ್ಟು ಉಳಿದನ್ನು ನಾವು ಕಿತ್ಕೊಂಡ್ಬಿಡ್ಬೇಕು. ಆವಾಗ ನಮಗೇನು ಬೀಜಗಳನ್ನು ಪ್ರತಿ ಕೆ ಹೆಕ್ಟರ್ಗೆ ಏನಂದರೆ ಮುನ್ನೂರು ಉಳಿತಾವೆ.
ಎಷ್ಟು ಸಸಿಗಳಿರ್ಬೇಕು ಅಷ್ಟು ಉಳಿತವೆ.
ಆಮೇಲೆ ನಮಗೆ ಮುನ್ನೂರಿಂದ ನಾಲ್ಕುನೂರು ಗ್ರಾಮ್ ಬೀಜ ಮಾತ್ರ ಹೋಗುತ್ತೆ ಪ್ರತಿ ಹೆಕ್ಟರ್ಗೆ. ಅದು ಸ್ವಲ್ಪ ಬೀಜದ ಕಾಸ್ಟ್ಲಿ ಇರುತ್ತೆ. ಬಟ್ ಇನ್ನೊಂದು ಏನಂತಂದ್ರೆ ಸ್ವಲ್ಪ ಹಾವಳಿ ಇರೋದ್ರಿಂದ, ಮಿಡತೆಗಳ ಹಾವಳಿ ಇರೋದ್ರಿಂದ ನಾವು ಸ್ವಲ್ಪ ಫೇಲ್ ಆಗಿದ್ದನ್ನು ಬಿಟ್ಟು ಆಮೇಲೆ ನಾವು ಕಿತ್ಕೋಬಹುದು, ಅದೇನು ತೊಂದರೆ ಆಗಲ್ಲ. ಅದಕ್ಕೋಸ್ಕರ ನಾವು ಏನಂತಂದರೆ ಒಂದು ಹತ್ತು ಸೆಂಟಿಮೀಟ್ರಿಗೆ ಒಂದು ನಾವು ಇದು ಮಾಡಿಕೊಂಡು ಇಪ್ಪತ್ತು.
ಅಂದರೆ ಸಾಲಿನಿಂದ ಸಾಲಿಗೆ ಎರಡು ಮೀಟರ್ ಇಡ್ಬೇಕಂತೀರ ಹೇಗೆ?
ಹೌದು ಸರ್, ಸಾಲಿಂದ ಸಾಲಿಗೆ ಎರಡರಿಂದ ಎರಡೂವರೆ ಮೀಟ್ರ್ ಅನ್ನೋದು ಸಸಿಯಿಂದ ಸಸಿಗೆ ನಮ್ಗೆ ಏನಂತಂದರೆ ಒಂದು ಫೀಟಿಗೆ ಒಂದು ಹಾಕು ಅಂತ ಹೇಳ್ತೀವಿ ನಾವು ರೈತರಿಗೆಲ್ಲ, ಒಂದು ಫೀಟಿಗೆ ಒಂದು ಹಾಕು ಅಂತ ಹೇಳ್ತೀವಿ.
ಸಾಲಿನಿಂದ ಸಾಲಿನಲ್ಲಿ ಸಸಿಯಿಂದ
ಆಮೇಲೆ ಏನಂತಂದರೆ ಒಂದು ಗುಣಿಗೆ ನಾಲ್ಕರಿಂದ ಐದು ಕಾಳುಗಳನ್ನು ಹಾಕಿದರೆ ಸಾಕಾಗತ್ತೆ.
ಈಗ ಕೆಲವೊಂದು ಕಡೆ ರೈತರು ಏನು ಮಾಡ್ತಾರೆ, ಸಸಿಗಳನ್ನು ಮಾಡಿಸ್ಕೊಂಬಂದು ಇದರಲ್ಲಿ ಸಸಿಗಳನ್ನು ಮಾಡಿಕೊಡ್ತಾರೆ, ಸಸಿಗಳನ್ನು ಮಾಡಿಸ್ಕೊಂಬಂದು ಹಚ್ತಾರೆ. ಕೆಲವೊಂದಿಷ್ಟು ಮಂದಿ ಬೀಜ ಡೈರೆಕ್ಟಾಗಿ ಹಾಕ್ತಿರ್ತಾರೆ. ಯಾವುದು ಚಲೋ ಅಂತೀರಿ ನಾವು?
ನಮ್ಗೆ ಇನ್ನೊಂದೇ ಅಂತಂದರೆ ನಾವು ಸ್ವಲ್ಪ ನಮಗೆ ನೀರಿನ ಕೊರತೆ ಇತ್ತು, ನಮಗೆ ಭೂಮಿ ಹದ ಮಾಡೋದು ಸ್ವಲ್ಪ ಆಗಲಿಲ್ಲ, ನಮಗೆ ಲೇಟಾಗಿ ಬೆಳೆ ಬಂತು ನಮ್ಮ ಮುಂಚಿನ ಬೆಳೆ ಅಂತಂದರೆ ನಾವು ಅಷ್ಟೊತ್ತಿಗೆ ನಾವೇನು ಮಾಡಬೇಕು, ಸಸಿ ಮಡಿಗಳನ್ನು ಕೂಡ ನಾವು ಏನಂತಂದರೆ ಸೇಡ್ ನಟ್ಟಲ್ಲಿ ನರ್ಸರಿಯಲ್ಲಿ ಕೂಡ ನಾವು ಸಸಿ ಟ್ರೇಲಲ್ಲಿ ಒಂದು ಟ್ರೇನಲ್ಲಿ ನಮಗೆ ಬರ್ತಕ್ಕ ಬೇಕಾಗ್ತಿರ್ತಕ್ಕಂಥ ಮೇಲ್ಮಣ್ಣು ಮತ್ತು ಅದರ ಜೊತೆಗೆ ತಿಪ್ಪೆ ಗೊಬ್ಬರವನ್ನು ಕಲಸಿ ನಾವು ಟ್ರೇನಲ್ಲಿ ತುಂಬಿ ನಾವು ಸಸಿಗಳು ಕೂಡ ನಾವು ರೆಡಿ ಮಾಡ್ಕೋಬೋದು.
ಈಗ ಏನಂದ್ರೆ ಈಗ ಶೇಡ್ ನೆಟ್ಟಲ್ಲಿ ಸಸಿ ಉತ್ಪಾದನಾ ಕೇಂದ್ರಗಳದಾವಲ್ಲ, ಅಲ್ಲೆಲ್ಲ ರೈತರು ರೊಕ್ಕ ಕೊಟ್ಟು ಬೀಜ ಕೊಟ್ಟಿರ್ತಾರೆ. ಬೀಜ ಕೊಟ್ಟು ಸಸಿ ಮಾಡ್ಕೊಂಬಂದು ನೇರವಾಗಿ ಹಚ್ಚಿ ಬಿಡ್ತಾರೆ. ಇದು ಮಾಡೋದು ಒಳ್ಳೇದಂತೀರ ಹೇಗೆ ತಾವು?
ನಮ್ಗೆ ಏನಂತಂದರೆ ಸಸಿ ಮಾಡುವುದರಿಂದನೂ ಕೂಡ ಒಳ್ಳೆಯದಾಗುತ್ತೆ. ಬಟ್ ನಮಗೆ ರೈತರಿಗೆ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಬರುತ್ತೆ ಸಸಿ ಮಾಡೋದ್ರಿಂದ. ಯಾಕಂತಂದರೆ ಡೈರೆಕ್ಟ್ ಬೀಜನ ನಾವು ಕೊಟ್ಟು ಬೀಜಕ್ಕೆ ಸಸಿ ಮಾಡಿ ಎಪ್ಪತ್ತರಿಂದ ಎಂಬತ್ತು ಪೈಸೆಗೆ ಒಂದು ಸಸಿ ಮಾಡಿ ಕೊಡ್ತಾರೆ. ಅದನ್ನು ತಂದು ನಾವು ಇಲ್ಲಿ ಹಚ್ಚಿ ಮತ್ತೆ ಬಟ್ ಇಳುವರಿ ಬೇಗ ಸ್ಟಾರ್ಟ್ ಆಗುತ್ತೆ ಅದು. ಯಾಕಂತಂದರೆ ನಾವು ಸಸಿ ಆಲ್ರೆಡಿ ಒಂದು ಹದಿನೈದು ದಿನದ ಸಸಿ ರೈಸ್ ಆಗಿಬಿಟ್ಟಿರುತ್ತೆ. ಅದಕ್ಕೋಸ್ಕರ ತಂದು ನಾವು ಹಚ್ಚೋದ್ರಿಂದ ಕೂಡ ನಮಗೆ ಅನುಕೂಲ ಆಗುತ್ತೆ. ಬಟ್ ಸ್ವಲ್ಪ ಖರ್ಚು ರೈತರಿಗೆ ಜಾಸ್ತಿ ಬರುತ್ತೆ. ಹಾಗಾಗಿ ನಾವು ಮಲ್ಚ್ ಮಾಡಿ ಡೈರೆಕ್ಟ್ ಹೋಲ್ ಹಾಕಿ ಅದರಲ್ಲಿನೇ ನಾವು ಬೀಜ ಇಟ್ಬಿಟ್ರೆ ನಮಗೆ ಕೂಡ ಉತ್ತಮ ರೀತಿಯಲ್ಲಿ ಕೂಡ ನಾವು ಸಸಿಗಳನ್ನು ಬೆಳೆಸ್ಕೋಬೋದು. ಮತ್ತು ನಾವು ಮುಂದಿನ ದಿನಮಾನಗಳಲ್ಲಿ ಏನಂತಂದರೆ ನಾವು ಸಸಿಗಳನ್ನು ಯಾವುದೇ ಮಲ್ಚಿಂಗ್ ಮಾಡಿ ಹಾಕೋದ್ರಿಂದ ಸಸಿಗಳು ಫೇಲ್ ಆಗೋ ಚಾನ್ಸಸ್ಸು ಭಾಳ ಇರೋದಿಲ್ಲ. ಅದಕ್ಕೋಸ್ಕರ ನಾವು ಮಲ್ಚಿಂಗ್ ಮಾಡಿ ಹಾಕೋದ್ರಿಂದ ಇಳುವರಿಯನ್ನು ಕೂಡ ನಾವು ಹೆಚ್ಚಿಗೆ ಮಾಡ್ಕೋಬೋದು.
ಈಗ ಕಲ್ಲಂಗಡಿ ಬೀಜವನ್ನು ಹಾಕ್ತಾರೆ ರೈತರು, ಹಾಕುವಾಗ ಏನಾದರೂ ಗೊಬ್ಬರ ಹಾಕಬೇಕಾ ಅಥವಾ ಹೇಳಿದಿರ್ತಾವೆ ಈಗ ಇಷ್ಟು ಗೊಬ್ಬರ ಹಾಕಬೇಕು ಒಂದು ಎಕರೆಗೆ ಅಂತಕ್ಕಂಥ ವಿಚಾರ ಹೇಳಿದ್ರಿ ಹೆಕ್ಟರಿಗೆ. ಈಗ ಮಲ್ಚ್ ಮಾಡಿರ್ತಾರೆ, ಮಲ್ಚಲ್ಲಿ ಎಲ್ಲೆಲ್ಲಿ ಡ್ರಿಪ್ ಬರ್ತಾವ ಅಲ್ಲೇ ಹೋಲ್ ಮಾಡ್ಬೇಕಂತೀರಾ ಹೇಗೆ? ಡ್ರಿಪ್ಗಳನ್ನು ಹೇಗೆ ಬಿಡಬೇಕು? ಈ ಡ್ರಿಪ್ ಹನಿ ನೀರಾವರಿ ಮಾಡಿರ್ತಾರೆ ರೈತರು, ಅಲ್ಲಿ ಸ್ವಲ್ಪ ಹೇಳಿ ಹೇಗೆ ಅಂತ.
ಈಗ ಮಲ್ಚ್ ಮಾಡಿ ನಾವು ಬೋದ್ ಬಿಟ್ಟಿರ್ತೀವಿ ಆಲ್ರೆಡಿ. ಇನ್ನೊಂದು ಏನು ಮಾಡಿರ್ತಾರೆ ರೈತರನ್ನು ನಾವು ಏನು ಮಾಡ್ಕೋಬೇಕಂತಂದರೆ ಅದರಲ್ಲಿ ಆನ್ಲೈನ್ ಇನ್ಲೈನ್ ಅಂತ ಬರುತ್ತೆ ನಮಗೆ ಡ್ರಿಪ್. ಇನ್ಲೈನ್ ಮುಖಾಂತರ ಒಳಗಡೆನೆ ಡ್ರಿಪ್ ಹಾಕಿ ಬೋದಿನ ಮೇಲೆ ಆಮೇಲೆ ನಾವು ಮಲ್ಚ್ ಶೀಟನ್ನು ಹಾಕೋಬೇಕು. ಮಲ್ಚ್ ಶೀಟ್ ಮಾಡಿ ನಾವು ಏನು ಮಾಡ್ತೀವಿ ಅಂತಂದರೆ ನಿಮ್ಗೆ ಹೇಳ್ತೀವಿ ನಾವು ಇಷ್ಟು ಪ್ರಮಾಣದಲ್ಲಿ ಟ್ರೈಕೋಡರ್ಮಾ ಅಂತೇಳಿ ನಾವು ಬೀಜೋಪಚಾರ ಮಾಡಿ ಸಸಿಗಳು ಬೀಜ ನೇಟಿ ಹಾಕಿ ನಾವು ಒಂದು ತಿಂಗಳಿಂದ ನಿಮ್ಗೆ ಇಪ್ಪತ್ತರಿಂದ ಇಪ್ಪತ್ತೈದು ದಿನಕ್ಕೆ ಒಂದೊಂದು ಯಾವ ಚೆನ್ನಾಗಿರ್ತಕ್ಕಂಥ ಸದೃಢವಾಗಿ ಬೆಳೆದಿರ್ತಕ್ಕಂಥ ಸಸಿಗಳನ್ನು ಬಿಟ್ಟು ಇನ್ನು ಬೇರೆ ಇರ್ತಕ್ಕಂಥ ಸಸಿಗಳನ್ನು ಕಿತ್ತು ಹಾಕಿಬಿಡ್ರಿ. ಕಿತ್ತು ಹಾಕಿದ ಮೇಲೆ ನಲ್ವತ್ತರಿಂದ ನಲ್ವತ್ತೈದು ದಿನಕ್ಕೆ ನಾವು ಏನು ಮಾಡ್ತೀವಿ, ನಮಗೆ ನಿಂಬೆ ಆಕಾರದಲ್ಲಿ ಗಾತ್ರದಲ್ಲಿ ಬಂದಾಗ, ಹಣ್ಣಿನ ಗಾತ್ರ ನಿಂಬೆ ಆಕಾರದಲ್ಲಿ ಬಂದಾಗ ಅವಾಗ ಏನು ಮಾಡ್ಬೇಕಂತಂದರೆ ಒಂದು ಗಿಡಕ್ಕೆ ನಿಮಗೆ ಮಿನಿಮಮ್ ಮೂರಿಂದ ನಾಲ್ಕು ಕಾಯಿಗಳನ್ನು ಬಿಟ್ಟು ಮಿಕ್ಕಿದ ಕಾಯಿಗಳನ್ನು ನಾವು ತೆಗೆದು ಹಾಕ್ಬಿಡ್ಬೇಕು. ಅದು ಎದಕ್ಕೋಸ್ಕರ ಅಂತಂದರೆ ನಮಗೆ ಒಳ್ಳೆ ಸೈಜ್ ಬರಬೇಕು, ಒಳ್ಳೆ ಇಳುವರಿ ಬರಬೇಕಂತಂದರೆ ಒಂದು ಸಸಿಗೆ ಮಾತ್ರ ಮೂರಿಂದ ನಾಲ್ಕು ಕಾಯಿಗಳನ್ನು ಮಾತ್ರ ಬಿಡಬೇಕು.
ಬಿಡೋದ್ರಿಂದ ನಮ್ಗೆ ಏನಾಗುತ್ತಂದರೆ ಒಳ್ಳೆ ಸೈಜ್ ಬರುತ್ತೆ, ರೇಟು ಚೆನ್ನಾಗಿ ಸಿಗುತ್ತೆ, ಒಳ್ಳೆ ನಮಗೆ ಕ್ವಾಲಿಟಿ ಕೂಡ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದೇನಂತಂದರೆ ಇದರಲ್ಲಿ
ಅಂದರೆ ಒಂದು ಸಸಿಗೆ ಮೂರಿಂದ ನಾಲ್ಕು ಕಾಯಿಗಳು ಅಷ್ಟೇ ಸಾಕಂತೀರ, ಮತ್ತು ಮುಂದೆ ಹಾಗೆ ಏನಾದರೂ ಕಾಯಿಗಳನ್ನು ಜಾಸ್ತಿ ಮಾಡ್ಕೊಂತ ಹೋಗ್ಬೇಕು ಅಥವಾ ಮೂರಿಂದ ನಾಲ್ಕು ಸಸಿಗಳ ಕಾಯಿ ಸಾಕಂತಿರ್ತಾವೆ?
ನಾವು ಒಂದು ಸಸಿಗೆ ಮೂರಿಂದ ನಾಲ್ಕು ಕಾಯಿಗಳು ಸಾಕು, ಜಾಸ್ತಿ ಬಿಡಬಾರ್ದು. ಜಾಸ್ತಿ ಬಿಡೋದ್ರಿಂದ ಏನಾಗುತ್ತಂದರೆ ನಮಗೆ ಸೈಜ್ ಚೆನ್ನಾಗಿ ಬರೋದಿಲ್ಲ. ಯಾಕಂತಂದರೆ ಎಲ್ಲ ಪೋಷಕಾಂಶಗಳು ಕಾಂಪಿಟೇಷನ್ ಆಗಿಬಿಡುತ್ತೆ. ಕಾಂಪಿಟೇಷನ್ ಆಗಿ ನಮಗೆ ಬೇಕಾದಂಥ ಪೋಷಕಾಂಶ ಎಲ್ಲ ಹಣ್ಣಿನಗಳಿಗೂ ಸಿಗೋದಿಲ್ಲ. ಅದಕ್ಕೋಸ್ಕರ ಮೂರಿಂದ ನಾಲ್ಕು ಹಣ್ಣುಗಳನ್ನು ಬಿಟ್ಟರೆ ನಮಗೆ ಒಳ್ಳೆ ಇಳುವರಿ ಕೂಡ ತಾವು ಪಡ್ಕೋಬೋದು.
ಯಾವ ರೀತಿ ಏನಾದರೂ ಸಸ್ಯ ಸಂರಕ್ಷಣೆ ಇರ್ಬೋದು, ಜೊತೆಗೆ ಈಗ ಸಾಕಷ್ಟು ಮಾರ್ಕೆಟ್ನಲ್ಲಿ ಅದು ನ್ಯೂಟ್ರಿಯೆಂಟು, ಈ ನ್ಯೂಟ್ರಿಯೆಂಟು, ಅದು ಟಾನಿಕ್ಕು, ಇದು ಟಾನಿಕ್ ಅಂತೇಳಿ ಕಲ್ಲಂಗಡಿ ಬೆಳೆಗೆ ರೈತರು ತಂದು ಹೊಡಿತಾ ಇರ್ತಾರೆ. ಇಲ್ಲಿ ಏನು ಮಾಡ್ಬೇಕಂದ್ರೆ ಕಲ್ಲಂಗಡಿ ಬೆಳೆ ಹಾಕ್ತಾರೆ, ನಾಟಿ ಆಗತ್ತೆ, ಎಲ್ಲ ಮೊಳಕೆ ಬರ್ತತೆ, ಒಂದು ಹದಿನೈದು ಇಪ್ಪತ್ತು ದಿವಸ ಆಗತ್ತೆ. ಆಮೇಲೆ ಇದಕ್ಕೆ ಏನು ಸಬ್ಸಿಕ್ವೆಂಟಾಗಿ ಏನೇನು ಉಪಚಾರ ಮಾಡ್ಬೇಕಾಗತ್ತೆ ಕಲ್ಲಂಗಡಿಗೆ?
ನಾವು ಇನ್ನೊಂದೇನಂತಂದರೆ ಇಲ್ಲಿ ಕಲ್ಲಂಗಡಿಯಲ್ಲಿ ನಿಂಬೆ ಹಣ್ಣಿನ ಗಾತ್ರದಲ್ಲಿ ಇದ್ದಾಗ ಸಸ್ಯ ಪ್ರಚೋದಕ ಅಂತ ಬಳಸ್ಕೋಬೇಕಾಗತ್ತೆ. ಇಲ್ಲಿ ಏನಂತಂದರೆ ಇಪ್ಪತ್ತು ಪಿ ಪಿ ಎಮ್ ಜಿಬ್ಬರ್ಲಿಕ್ ಆಮ್ಲ ಅಂತೇಳಿ ದ್ರಾವಣ ಅಂತ ಏನು ಹೇಳ್ತೀವಲ್ಲ, ಒಂದು ಲೀಟ್ರ್ ನೀರಿಗೆ ಇಪ್ಪತ್ತು ಪಿ ಪಿ ಎಮ್ ಒಂದು ಲೀಟ್ರ್ ನೀರಿಗೆ ಹಾಕಿ ನಾವು ಸಿಂಪಡಣೆ ಮಾಡೋದ್ರಿಂದ ಗಾತ್ರ ಕೂಡ ಚೆನ್ನಾಗಿ ಬರುತ್ತೆ. ಆಮೇಲೆ ಇನ್ನೊಂದೇನಂತಂದರೆ ಕಲ್ಲಂಗಡಿಯಲ್ಲಿ ಕೀಟಗಳ ಸಂರಕ್ಷಣೆಗೆ ಬಂದಾಗ ಏನಾಗ್ಬಿಡುತ್ತಂದರೆ ರೈತರಿಗೆ ಸ್ವಲ್ಪ ಬೇಸಿಗೆ ಕಾಲದಲ್ಲಿ ನಮಗೆ ರಸ ಹೀರುವ ಕೀಟಗಳು ಸ್ವಲ್ಪ ಜಾಸ್ತಿ ಆಕ ಪ್ರಮಾಣದಲ್ಲಿ ನಮಗೆ ಕಂಡು ಬರುತ್ತೆ. ಯಾಕಂತಂದರೆ ಕಲ್ಲಂಗಡಿಯಲ್ಲಿ ರಸ ಹೀರುವ ಕೀಟಗಳು ಏನು ಥ್ರಿಪ್ಸ್, ಮೈಟ್ಸ್, ಆಪಿಡ್ಸ್ ಅಂತ ಏನು ಹೇಳ್ತೀವಿ, ಇದನ್ನು ಕಂಟ್ರೋಲ್ ಮಾಡಿದರೆ ನಮಗೆ ಮಿನಿಮಮ್ ಪರ್ಸೆಂಟ್ ನಮಗೆ ಕಲ್ಲಂಗಡಿ ಬೆಳೆದಂಗೆ. ಯಾಕಂತಂದರೆ ನಮ್ಗೆ ಏನಂತಂದರೆ ಇಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ನಮಗೆ ಕುಂಬಳ ದುಂಬಿ ಅಂತ ಬರ್ತಾವು, ಇಲ್ಲ ಸಸ್ಯ ಏನು ಅಂತ ಬರುತ್ತೆ. ಅದಕ್ಕೇನು ಮಾಡ್ಬೇಕಂದ್ರೆ ಬಿತ್ತನೆ ಆದ ಎರಡರಿಂದ ಮೂರು ವಾರಗಳ ನಂತರ ಪ್ರತಿ ಲೀಟ್ರ್ ನೀರಿಗೆ ಮೆಲಾಥಿಯನ್ ಫಿಫ್ಟಿ ಇ ಸಿ ಅಂತ ಹೇಳ್ತೀವಿ ನಾವು, ಅಥವಾ ನಮಗೆ ಕಾರ್ಬ್ರಿಲ್ ಅಂತ ಹೇಳ್ತೀವಿ, ನಾಲ್ಕು ಗ್ರಾಮ್ ಕಾರ್ಬ್ರಿಲ್ ಅಥವಾ ಐವತ್ತು ಪಿ ಡಬ್ಲ್ಯೂ ಡಿ ಅಂತೇಳಿ ನಮ್ಗೆ ಏನಾಗುತ್ತೆ ಅಂದರೆ ಒಂದು ಲೀಟ್ರ್ ನೀರಿಗೆ ಕರೆಸಿ ಸಿಂಪಡಣೆ ಮಾಡಿದಾಗ ನಮ್ಗೆ ರಸ ಹೀರುವ ಕೀಟಗಳನ್ನು ಕೂಡ ನಾವು ತಡ್ಕೊ ತಡೆಗಟ್ಬೋದು. ಆಮೇಲೆ ಇನ್ನೊಂದು ಏನಂತಂದರೆ ಇದರಲ್ಲಿ ನಮಗೆ ರಸ ಹೀರುವ ಕೀಟಗಳಕ್ಕೆ ನಮಗೆ ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಅಂತ ಹೇಳ್ತೀವಿ ನಾವು. ಪ್ರತಿ ಹಳದಿ ಮೋಹಕ ಬಲೆಗಳಂತ ಹೇಳಿ ಹೇಳ್ತೀವಲ್ಲ, ಅದನ್ನೇನು ಮಾಡಬೇಕು, ಪ್ರತಿ ಎಕರೆಗೆ ಒಂದು ಹತ್ತರಿಂದ ಹದಿನೈದು ಮೋಹಕ ಬಲೆಗಳನ್ನು ಹಾಕೊಂಡಾಗ ಅಲ್ಲಿ ಏನಾಗ್ಬಿಡುತ್ತೆ ಅಂದರೆ ರಸ ಹೀರುವ ಕೀಟಗಳು ಬೆಳೆಯ ಅಂತರದಲ್ಲಿ ಒಂದು ಫೀಟಿನ ಅಂತರದಲ್ಲಿ ನಾವು ಹಾಕೊಂಡಾಗ ಅದು ಕೀಟಗಳು ಹಾರಾಡ್ತಿರ್ಬೇಕಾದ್ರೆ ನಮಗೆ ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ಗೆ ಅಂಟ್ಕೊಂಡು ನಮಗೆ ರಸ ಹೀರುವ ಕೀಟಗಳು ಕೂಡ ಪ್ರಮಾಣದಲ್ಲಿ ಕೂಡ ನಾವು ಕಡಿಮೆ ಆಗುತ್ತೆ. ಆಮೇಲೆ ಇನ್ನೊಂದೇನಂತಂದರೆ ನಾವು ಸಿಂಪರಣೆ ಮಾಡೋದು ಕೂಡ ನಾಲ್ಕು ಸಿಂಪರಣೆ ಮಾಡುತ್ತಿದ್ದೇವೆ ಅಂತಂದರೆ ಮಿನಿಮಮ್ ಎರಡು ಸಿಂಪರಣೆ ಕಡಿಮೆ ಮಾಡುತ್ತೆ. ಯೆಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಹಾಕೋದ್ರಿಂದ ನಿಮಗೆ ಉತ್ತಮ ಕೀಟಗಳ ಸಂರಕ್ಷಣೆ ಕೂಡ ನಾವು ಮಾಡ್ಕೋಬೋದಾಗಿದೆ.
ಕಲ್ಲಂಗಡಿಯಲ್ಲಿ ನಾವು ಗಮನಿಸಿದಾಗೆ ರೈತರು ಹೇಳೋದು, ಕಲ್ಲಂಗಡಿ ಇನ್ನೇನು ಕಾಯಿ ಆಗಿರ್ತತೆ, ಸ್ವಲ್ಪ ಸ್ವಲ್ಪ ದೊಡ್ಡ ಸೈಜ್ ಕಾಯಿ ಬಂದಿರ್ತತೆ. ಸಾಧಾರಣ ಸೈಜ್ ಕಾಯಿ ಆದಾಗ ಕಲ್ಲಂಗಡಿ ಬೆಳೆ ಎಲೆಗಳ ಮೇಲೆ ಒಂದು ಹಾವಿನ ಆಕಾರದಲ್ಲಿ ಭಾಳಷ್ಟು ಜನ ರೈತರು ಹೊಲದಲ್ಲೆಲ್ಲ ನೋಡ್ತೀವಿ, ಹಾವಿನ ಆಕಾರದಲ್ಲಿ ಬೆಳ್ಳಗೆ ಹಿಂಗೆ ಹಿಂಗೆ ಸ್ಟ್ರಿಪ್ಸ್ಗಳು ಬಂದ್ಬಿಡ್ತವೆ. ಅದರಿಂದ ಕಾಯಿ ಸೈಜ್ ಆಗೋಲ್ರಿ, ರೋಗ ಬಂದ್ಬಿಟ್ಟದ, ಬೂದಿ ರೋಗ ಅಂತಾರೆ, ಏನೇನೋ ರೋಗ ಹೇಳ್ತಿರ್ತಾರೆ ರೈತರು, ಬೂದಿ ರೋಗನೂ ಬಂದ್ಬಿಡುತ್ತೆ. ಇದಕ್ಕೆ ಏನು ಸಮಸ್ಯೆ ಇದು? ಇದ್ರ ಬರಲಾರ್ದಂತೆ ಏನು ಮಾಡ್ಬೇಕು ರೈತರು? ಬಂದಾಗ ಏನು ಮಾಡ್ಬೇಕಂತ?
ಅದೇ ನಾವು ಸರ್ಪೆಂಟೈನ್ ಲೀಫ್ ಮೈನರ್ ಅಂತ ಏನೋ ಕರಿತೀವಿ ಅದನ್ನು. ಏನೋ ಎಲೆ ಮೇಲೆಗಳನ್ನು ಹೋಗಿ ಅವು ಹಾವಿನ ಆಕಾರದ ಎಲೆಗಳ ಮೇಲೆ ನಮಗೆ ಹಾವಿನ ಆಕಾರದ ಇದು ಕಾಣಿಸುತ್ತೆ, ಸ್ಟವ್ ಕಾಣಿಸ್ತಿತ್ತವ ಅಂತ ಹೇಳ್ತಿರ್ತಾರಲ್ಲ. ಅದಕ್ಕೆ ಏನು ಮಾಡ್ಬೇಕಂತಂದರೆ ಪ್ರತಿ ಲೀಟ್ರ್ ನೀರಿಗೆ ನಾವು ಆ ಥರ ಏನಂತಂದ್ರೆ ಬಂದಾಗ ಅದು ಏನಾಗ್ಬಿಡುತ್ತಂದರೆ ಎಲೆ ಸಣ್ಣದ ಎಲೆಗೆ ಮುಂದೆ ಫಸ್ಟಿಗೆ ಏನೋ ಓಲ್ಡ್ ಲೀವ್ಸ್ ಏನು ಇರ್ತಾವಲ್ಲ ಆ ಎಲೆಗಳ ಮೇಲೆ ಫಸ್ಟಿಗೆ ಕಂಡು ಬರ್ತದೆ. ಆಮೇಲೆ ಏನೋ ಬರಬರ್ತಾ ಬರಬರ್ತಾ ಕ್ರಮೇಣ ಆಗಿ ಅದೇನು ಅಂಥ ದೊಡ್ಡ ಹಾನಿಯನ್ನು ಮಾಡಲ್ಲ. ಬಟ್ ಏನಂತಂದರೆ ರಸ ಹೀರಿ ಎಲೆಗಳದ್ದು ಮುಟ್ರುಗಳು ನಮಗೆ ಜಾಸ್ತಿ ಕಂಡು ಬರುತ್ತೆ ಇಲ್ಲಿ. ಅದಕ್ಕೆ ನಾವು ಪ್ರತಿ ಲೀಟ್ರ್ ನೀರಿಗೆ ಆಸಿಪೇಟ್ ಒಂದು ಗ್ರಾಮ್ ಲೀಟ್ರ್ ನೀ ಒಂದು ಲೀಟ್ರಿಗೆ ಒಂದು ಲೀಟ್ರ್ ನೀರಿಗೆ ಒಂದು ಗ್ರಾಮ್ ಹಾಕಿ ನಾವು ಸಿಂಪಡಣೆ ಮಾಡೋದ್ರಿಂದ ಕೀಟಗಳನ್ನು ಕೂಡ ನಾವು ತಡೆಗಟ್ಟಬಹುದು.
ಈಗ ಮೊನ್ನೆ ಒಬ್ಬರು ರೈತರು ಹೇಳಿದರು, ಸರ್ ಕಲ್ಲಂಗಡಿ ಹಾಕಿದ್ದೆ, ಸೈಜ್ ಕಲ್ಲಂಗಡಿ ಸಾಧಾರಣ ಮೀಡಿಯಮ್ ಸೈಜ್ ಆಗಿತ್ತು, ಮುಂದೆ ಸೈಜೇ ಆಗಲಿಲ್ಲ, ಬಳ್ಳಿಗೆ ರೋಗ ಬಂತು, ಬಳ್ಳಿ ಎಲಿನ ಒಣಗಾಕತ್ತಿ ಬಿಟ್ಟು ಒಂದೊಂದು ಎಲೆ ಒಣಗಿದು ಬೂದಿ ರೋಗ ಬಂತು, ಭಾಳಷ್ಟು ಹಾನಿ ಆಗಿಬಿಡು ಸರ್, ಕಲ್ಲಂಗಡಿ ಆಗಲೇ ಇಲ್ಲ, ಲಾಸ್ ಆಗಿಬಿಡ್ತು ಅಂತ ಹೇಳ್ತಿರ್ತಾರೆ. ಹೇಗೆ ಇಲ್ಲಿ ಮುನ್ನೆಚ್ಚರಿಕೆಯನ್ನು ತಗೋಬೇಕು? ವಿಶೇಷವಾಗಿ ಕಲ್ಲಂಗಡಿಗೆ ರೋಗದ ಸಮಸ್ಯೆ ಭಾಳಷ್ಟು ಹೇಳ್ತಿರ್ತಾರೆ ರೈತರು.
ನಮಗೆ ಈ ಥರ ರೋಗ ಬಂದಾಗ ನಾವು ಏನು ಮಾಡ್ಕೋಬೇಕಂದ್ರೆ ಚಿಬ್ಬು ರೋಗ ಅಂತೀವಿ ಅಥವಾ ನಾವೇನಂತ ಬೂಜು ತುಪ್ಪಟ ರೋಗ ಅಂತ ಹೇಳ್ತೀವಿ ನಾವು, ಕರೆ ಇಲ್ಲ ಬೂದಿ ರೋಗ ಅಂತ ಏನೋ ಕರಿತೀವಿ. ಅದಕ್ಕೆ ನಾವೇನು ಮಾಡ್ಬೇಕಂದ್ರೆ ನಾವು ಕಂಡು ಬಂದಾಗ ಸ್ವಲ್ಪ ಅಲ್ಲಿ ಇಲ್ಲಿ ನಮಗೆ ಎಲೆಗಳ ಮೇಲೆ ಭಾಗ ಅಲ್ಲಿ ಒಂಚೂರು ಏನಂತಂದರೆ ನಮಗೆ ಸ್ವಲ್ಪ ಎಲೆ ಚುಕ್ಕಿ ಕಂಡು ಬಂದಾಗ ಪ್ರತಿ ಲೀಟ್ರ್ ನೀರಿಗೆ ಒಂದು ಎಮ್ ಎಲ್ ನೀವು ಕಾಂಟಾಫ್, ಅದನ್ನ ನಾವು ಹೆಕ್ಸಾಕ್ನೋಜಲನ್ ಅಂತ ಕರಿತೀವಿ, ಅದನ್ನು ಪ್ರತಿ ಲೀಟ್ರ್ ನೀರಿಗೆ ಒಂದು ಎಮ್ ಎಲ್ ಹಾಕಿ ನಾವು ಸಿಂಪಡಣೆ ಮಾಡೋದ್ರಿಂದ ಆ ರೋಗವನ್ನು ಕೂಡ ತಡೆಗ ತಡೆಗಟ್ಟಬಹುದು. ಆಮೇಲೆ ಇನ್ನೊಂದೇನಂತಂದರೆ ನಾವು ಕಲ್ಲಂಗಡಿಯಲ್ಲಿ ನಿಮಗೆ ಮನೆಯಲ್ಲಿ ಆಕಳ ಇತ್ತು ಅಂತಂದರೆ ಪ್ರತಿ ಲೀಟ್ರ್ ನೀರಿಗೆ ಅಂದರೆ ಒಂದು ಹದಿನಾರು ಲೀಟ್ರ್ ನೀರಿಗೆ ಒಂದು ಲೀಟ್ರ್ ನಾವು ಗೋಮೂತ್ರ ಹಾಕಿ ಸಿಂಪಡಣೆ ಮಾಡೋದ್ರಿಂದ ಈ ರೋಗಗಳನ್ನು ಕೂಡ ತಾವು ತಡೆಗಟ್ಬೋದು. ಇನ್ನೊಂದೇನಂತಂದರೆ ಮೆಟ್ಲಾಕ್ಸಿಲ್ ಅಂತ ಹೇಳ್ತೀವಿ ನಾವು, ಅಥವಾ ಕಾರ್ಬನ್ ಡೈಸಿಮ್ ಅಂತ ಹೇಳ್ತೀವಿ. ಪ್ರತಿ ಲೀಟ್ರ್ ನೀರಿಗೆ ಒಂದು ಗ್ರಾಮ್ ಹಾಕಿ ನೀವು ಸಿಂಪಡಣೆ ಮಾಡಿದಾಗ ನೀವು ಬೂದು ರೋಗವನ್ನು ಕೂಡ ನಾವು ತಡೆಗಟ್ಬೋದು.
ಇಲ್ಲಿ ಕಲ್ಲಂಗಡಿಯಲ್ಲಿ ಕಾಯಿ ಒಂದು ಸೈಜ್ ಆಗತ್ತೆ, ಹರಿಬೇಕಾದದ್ದು ಒಂದು ಹಂತ ರೈತರು ಹೇಗೆ ಗಮನಿಸ್ಬೇಕಂತಾರೆ? ಯಾವ ಹಂತ ಒಮ್ಮೆ ಗೊತ್ತಾಗೋದಿಲ್ಲ, ಹರಿದು ಬಿಡ್ತಾರೆ, ಕಾಯಿ ಇನ್ನೂ ಒಳಗೆ ಕೆಂಪಾಗಿರಂಗಿಲ್ಲ, ಮೆಚೂರಿಟಿ ಆಗಿರಂಗಿಲ್ಲ. ಹೇಗೆ ಇಲ್ಲಿ ಹರಿಯೋದು ಗಮನಿಸಬೇಕಾಗತ್ತೆ? ಅಂದ್ರೆ ಕೊಯ್ಲು ಮಾಡೋದು ಒಂದು ಹಂತವನ್ನು ಹೇಗೆ ಕಂಡುಹಿಡ್ಬೇಕು ರೈತರು?
ಇಲ್ಲಿ ರೈತರಿಗೆ ನಮಗೆ ಸೈಜ್ ಬರುತ್ತೆ ಅಂತೇಳಿ ಕಟಾವು ಮಾಡೋದ್ರಿಂದ ಸ್ವಲ್ಪ ಹಾನಿ ಕೂಡ ಒಳಗಾಗ್ತಿದ್ದಾರೆ ರೈತರು ಇತ್ತೀಚಿನ ದಿನಗಳಲ್ಲಿ. ಏನು ಮಾಡ್ಬೇಕಂತಂದರೆ ನಮಗೆ ಅದ್ರದ್ದೊಂದು ಇಂಡಿಕೇಶನ್ ಇರುತ್ತೆ. ಅದು ಹೆಂಗಂತಂದರೆ ಹಣ್ಣು ಚೆನ್ನಾಗಿ ದೊಡ್ಡ ಸೈಜ್ ಬಂದಿದೆ ಅಂತಂದಮೇಲೆ ಅದು ಹಣ್ಣಾಗಿರುತ್ತೆ ಅಂತೇಳಿ ನಾವು ತಿಳ್ಕೊಳೋದು ಅದು ತಪ್ಪು ಕಲ್ಪನೆ. ಯಾಕಂತಂದರೆ ಏನು ಮಾಡ್ಬೇಕಂತಂದರೆ ಅದ್ರ ತುದಿ ಆಕಾರದಲ್ಲಿ ನಮ್ಗೆ ಏನಿರುತ್ತಲ್ಲ ಅದು ಸ್ಟೆಮ್ ಅಂತ ಏನಿರ್ತಾವಲ್ಲ ಅದೇನಂತಂದರೆ ಅದು ಪೂರ್ತಿ ಒಣಗು ರೂಪದಲ್ಲಿನೂ ಬರುತ್ತೆ. ಆಮೇಲೆ ನಮ್ಗೆ ಏನಾಗತ್ತಂದರೆ ಎಲೆ ಹಣ್ಣನ್ನು ಎತ್ತಿ ಹಿಡಿದು ಅದನ್ನು ಬಾರಿಸಿದರೆ ಒಂದು ಡಲ್ ಕಲರ್ ಡಲ್ ಸೌಂಡ್ ಬರುತ್ತೆ ನಮಗೆ. ಅದರ ಆಕಾರವನ್ನು ಕೂಡ ನಾವು ಗುರುತಿಸಿ ನಾವು ಕಟಾವನ್ನು ಮಾಡ್ಬೋದು. ಆಮೇಲೆ ಇನ್ನೊಂದೇನಂತಂದರೆ ಎಲೆಗಳ ಭಾಗ ಏನಾಗುತ್ತೋ ಹಳದಿ ಆಕಾರದಕ್ಕೆ ತಿರುಗ್ತಾವೆ ನಮಗೆ. ಅದಕ್ಕೆ ಆ ಟೈಮಲ್ಲಿ ಕೂಡ ನಾವು ಇದು ಕೂಡ ನಮಗೆ ಇಂಡಿಕೇಶನ್ ತೋರಿಸುತ್ತೆ. ಆ ಟೈಮ್ ಕೂಡ ನಾವು ಅದನ್ನು ಕಟಾವು ಮಾಡ್ಕೋಬೋದು.
ನೀವು ಸಾಕಷ್ಟು ಕ್ಷೇತ್ರ ಮಟ್ಟದಲ್ಲೆಲ್ಲ ಹೋಗಿರ್ತೀರಿ, ಕಲ್ಲಂಗಡಿ ತೋಟಗಳಿಗೆ ಭೇಟಿ ಕೊಟ್ಟಿರ್ತೀರಿ. ರೈತರು ಏನು ತಪ್ಪು ಮಾಡ್ತಾ ಇದ್ದಾರೆ ಅನ್ನೋದು ಗಮನಿಸಿದ್ರೆ ಏನು ತಪ್ಪು ಮಾಡ್ತಾ ಇರ್ತಾರೆ ರೈತರು?
ಇನ್ನೊಂದೇನಂತಂದರೆ ರೈತರು ಸ್ಪೇಸಿಂಗ್ ಮೇಂಟೈನ್ ಮಾಡೋದಿಲ್ಲ, ಅಂತರ ಸ್ವಲ್ಪ ಕರೆಕ್ಟ್ ಮೇಂಟೈನ್ ಮಾಡೋಂಗಿಲ್ಲ. ಆಮೇಲೆ ಇನ್ನೊಂದೇನಂತಂದರೆ ಸ್ವಲ್ಪ ಸ್ಪ್ರೇ ಮಾಡೋದು, ಎಲ್ಲೋ ಸ್ಟಿಕ್ಕಿ ಟ್ರ್ಯಾಪ್ಸ್ ಆಗಲಿ, ಈ ಥರ ಸೈರು ಕೀಟಗಳಿಗೆ ಕಂಟ್ರೋಲ್ ಮಾಡೋಕ್ಕೆ ಈ ಥರ ಟ್ರ್ಯಾಪ್ಸ್ ಟ್ರ್ಯಾಪ್ಸ್ಗಳನ್ನು ಕೂಡ ಅಳವಡಿಕೆ ಮಾಡ್ಕೊಳೋದಲ್ಲ. ಇನ್ನೊಂದೇನಂತಂದರೆ ಸ್ವಲ್ಪ ನಾವು ಹೇಳ್ತೀವಿ ಹರಿ ನೀರಾವರಿಗಿಂತ ನಮಗೆ ಡ್ರಿಪ್ ನೀರಾವರಿನೇ ಮಾಡ್ಕೊಂಡ್ರೆ ಉತ್ತಮ ಅಂತೇಳಿ. ಆಮೇಲೆ ಯಥೇಚ್ಛವಾಗಿ ನೀರನ್ನು ಕೂಡ ಬಳಸ್ತಾರೆ ರೈತರು. ಅದಕ್ಕೋಸ್ಕರ ನಮಗೇನಂತಂದರೆ ನಮಗೆ ಯಾವ ಪ್ರಮಾಣದಲ್ಲಿ ಎಷ್ಟು ನೀರನ್ನು ಬೇಕು ನಮ್ಮ ವಾತಾವರಣಕ್ಕೆ ಅನುಗುಣವಾಗಿ. ಫಾರ್ ಎಕ್ಸಾಂಪಲ್ ನಿಮಗೆ ಹಳ್ಳದ ಸೈಡ್ ಆಗಲಿ ಅಥವಾ ನಮಗೆ ನದಿ ಪಕ್ಕದಲ್ಲಿ ನಾವು ಕಲ್ಲಂಗಡಿಯನ್ನು ಮಾಡಿದರೆ ಪದೇ ಪದೇ ನೀರು ಬಿಡೋದು ಅವಶ್ಯಕತೆ ಏನಿಲ್ಲ. ಯಾಕಂತಂದರೆ ಅದು ಕಲ್ಲಂಗಡಿ ಬಳ್ಳಿ ತನ್ನಿಂದ ತಾನೇ ಕೂಡ ಅದನ್ನು ನೀರು ಹಿಡ್ಕೊಳ್ಳೋ ಕೆಪಾಸಿಟಿಯನ್ನು ಕೂಡ ತನ್ನ ಹತ್ರ ಬೆಳೆಸ್ಕೊಂಡಿದೆ. ಅದಕ್ಕೋಸ್ಕರ ನಮಗೆ ವಾತಾವರಣಕ್ಕನುಗುಣವಾಗಿ ನಾವು ನೀರನ್ನು ಕೂಡ ನಾವು ಬಳಸೋದು ಒಳ್ಳೆಯದು.
ಕಲ್ಲಂಗಡಿಯನ್ನು ರಾಶಿ ಮಾಡಿದ ಮೇಲೆ ಎಷ್ಟು ದಿನವರೆಗೆ ಇದನ್ನು ಸಂಗ್ರಹಣೆ ಮಾಡ್ಬೋದು ಅಂತಿರ್ತಾವೆ? ತಿನ್ನಲಿಕ್ಕೆ ಯೋಗ್ಯವಾಗಿರ್ತಕ್ಕಂಥದ್ದು ಕಲ್ಲಂಗಡಿ ಎಷ್ಟು ದಿವಸವರೆಗೆ ನಾವು ತಿನ್ನಲಿಕ್ಕೆ ಯೋಗ್ಯವಾಗಿರುತ್ತೆ?
ನಾವು ಕಲ್ಲಂಗಡಿಯನ್ನು ಕಮ್ಮನಾಗಿ ನಾವು ನೋಡೋದ್ರಿಂದ.